ಒಂದು ನಿಮಿಷ.
ಈ ದಿನ ಇವತ್ತು ಇಲ್ಲಿ ಕಾರ್ಯನಿರ್ವಹಿಸುವಂಥ ವಿಷಯ ಏನಪ್ಪ ಅಂದರೆ, ಇಲ್ಲಿ ಸದನದ ಈ ಕೇಂದ್ರ ಮಂತ್ರಿ, ನಮ್ಮ ದೇಶದ ಕೇಂದ್ರ ಮಂತ್ರಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತಾಡಿರೋದನ್ನ ಸಂಸತ್ನಲ್ಲಿ, ಅದ್ರ ಬಗ್ಗೆ ನಾಳೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳ ಹೋರಾಟ ಸಮಿತಿ ಮೈಸೂರಿಂದ ಮೈಸೂರು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಅದರಿಂದ ನಾವು ಗಾಂಧಿನಗರದ ಕರ್ನಾಟಕ ದಲಿತ ಪ್ಯಾಂಥರ್ಸ್ ಹಾಗೂ ಇತರ ಸಂಘಟನೆಗಳು ಹಾಗೂ ಭೀಮಸೇನೆ ಹಾಗೂ ಮತ್ತು ಇತರ ಸಂಘಟನೆಗಳೆಲ್ಲ ಸೇರಿ ಬೆಂಬಲ ಸೂಚಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಸಹ ಶಾಲಾ ಕಾಲೇಜುಗಳು ಹೆಚ್ಚು ಹೆಚ್ಚು ಮತ್ತು ಕಚೇರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಭಾಗವಹಿಸಬೇಕಾಗಿ, ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ನಾವು ಇಲ್ಲಿ ಕೇಳ್ಕೊತಾ ಇದ್ದೀವಿ.
ಕಾಲರ್ ಮೈಕ್ ಚೇಂಜ್ ಮಾಡಿ, ಚೇಂಜ್ ಮಾಡಿ.
ಇವತ್ತಿನ ದಿನ ಸಂಸದ ಭವನದಲ್ಲಿ ಅಮಿತ್ ಶಾ ರವರು ಅಂಬೇಡ್ಕರ್ ಅವರ ಬಗ್ಗೆ ತುಚ್ಛವಾಗಿ ಮಾತಾಡೋದು ಖಂಡಿಸಿ ನಾಳೆ ಮಂಗಳವಾರ ಮೈಸೂರು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಗಾಂಧಿನಗರದ ದಲಿತ್ ಪ್ಯಾಂಥರ್ಸ್ ಹಾಗೂ ಸುತ್ತಮುತ್ತಲಿನ ಗ್ರಾಮದವರು, ಅಂದರೆ KR mill, Nagunahalli, Kalaswadi, Lakshmipura, ಹಳೆ ಕೇಸರೆ ಎಲ್ಲರೂ ಸೇರಿ ಈ ಬಂದ್ಗೆ ನಾವು ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಎಲ್ರಿಗೂ ಸೇರಬೇಕಾಗಿ, ಈ ಪ್ರಜಾಪ್ರಭುತ್ವದಲ್ಲಿರೋ ಎಲ್ಲ ಜೀವಿಗಳಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೇರಬೇಕಾಗಿದ್ದು, ನಮಗೆ ಮಾತ್ರ ಅಲ್ಲ. ಅದರಿಂದ ದಯಮಾಡಿ ಎಲ್ಲರೂ ಕೂಡ ಈ ಪ್ರತಿಭಟನೆಗೆ ಸಹಕಾರ ಮಾಡಬೇಕು. ಅಲ್ಪಸಂಖ್ಯಾತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಎಲ್ಲ ಬೆಂಬಲ ಕೊಟ್ಟು ಇದನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾವು ಕೇಳ್ತೀವಿ. ಧನ್ಯವಾದಗಳು.
ಸುಮಾರು ಎಷ್ಟು ಜನ ಸೇರ್ಬೋದು ಅಂತ?
ಸರ್, 25,000 ಜನ ಸೇರೋ ಇದಿದೆ ಸರ್.
ಏನೆಲ್ಲ ಬಂದ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್?
ಸರ್, ಮುಖ್ಯವಾಗಿ ಅಂಗಡಿ ಮುಂಗಟ್ಟುಗಳನ್ನ ಕಾನೂನುಬದ್ಧವಾಗಿ ಯಾರು ಫೋರ್ಸ್ಫುಲಿ ಬಂದ್ ಮಾಡಿ ಅಂತ ಹೇಳೋದಿಲ್ಲ. ಅವ್ರಿಗೆ ನಾವು ಕೇಳ್ಕೊಂತೀವಿ ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿದ್ರೆ ತಾವು ಸಹಕಾರ ಮಾಡಬೇಕು. ಅವರ ಈ ಕಾನೂನು ಕಟ್ಟಳೆಗಳಿಂದ ನಾವೆಲ್ಲ ಜೀವಂತವಾಗಿದ್ದೀವಿ, ದಯಮಾಡಿ ಸಹಕಾರ ಕೊಡ್ಬೇಕಂತೇಳಿ ಅವ್ರನ್ನ ವಿನಮ್ರತೆಯಿಂದ ಕೇಳಿ ನಾವು ಬಂದ್ ಮಾಡೋಂಥ ಕೆಲಸಗಳನ್ನ ಮಾಡ್ತೀವಿ ಸರ್.
ನಿಮ್ಮ ನಿಲುವೇನು ಅಂತ ಸರ್?
ನಮ್ಮ ನಿಲುವು ಅವ್ರನ್ನ ಗಡಿಪಾರು ಮಾಡಬೇಕು,
ರಾಜೀನಾಮೆ ಕೊಡಬೇಕು.
ಇಲ್ಲ ಅವ್ರಿಗೆ ರಾಜೀನಾಮೆ ಕೊಡಬೇಕು.
ಯಾಕಂದ್ರೆ ಕಳೆದ ಬಾರಿ ನೀವು ಪ್ರೊಟೆಸ್ಟ್ ಮಾಡಿದ್ರಿ, ಆ ಟೈಮಲ್ಲೇ ರಾಜೀನಾಮೆ ಇಳಿಬೇಕು ಅಂತೆಲ್ಲ ಮಾಡಿದಾಗ್ಲೂ ಅವಾಗಲೇ ಸಿಕ್ಕಿರಂತಾನೆ. ಇವಾಗ ನಾಳೆ ನೀವು ಸೇರ್ತಾ ಇರೋದು.
ಸರ್, ಅವ್ರು ಯಾವಾಗ ತನಕ ಕೊಡೋದಿಲ್ವೋ, ಅಟ್ಲಿ ಕ್ಷಮೆನೂ ಕೂಡ ಕೇಳೋದಿಲ್ವೋ, ಅಲ್ಲಿ ತನಕ ಈ ಹೋರಾಟ ನಿರಂತರವಾಗಿ ನಡೆಸ್ತಾ ಇರ್ತೀವಿ ಸರ್.
ನಿರಂತರವಾಗಿ ನಡೀತಾ ಇದೆ.
ಈಗ ಶಾಪಿಂಗ್ ಮಾಲ್ಗಳು ದೊಡ್ಡ ದೊಡ್ಡ.
ಎಲ್ಲ ಶಾಪಿಂಗ್ ಮಾಲ್ಗಳು, ಬಸ್ ಸ್ಟ್ಯಾಂಡ್ಸ್ಗಳು, ಶಾಲಾ ಕಾಲೇಜ್ಗಳು, ಶಾಲಾ ಕಚೇರಿ, ಸರ್ಕಾರಿ ಕಚೇರಿಗಳು ಎಲ್ಲಾನು ನಾವೇ ಖುದ್ದಾಗಿ ಹೋಗಿ ನಾವು ಮನವಿ ಮಾಡ್ಕೊಂಡು ನೀವೆಲ್ಲ ಈ ಸಂಘಟನೆಗೆ ಸಹಕಾರ ಮಾಡ್ಬೇಕಂತ ಕೇಳ್ಕೊಂತೀವಿ ಸರ್.
Thank you.
ಈಗಾಗಲೇ ಕೇಳ್ಕೊಂಡಿದ್ದೀವಿ,
ಈಗಾಗಲೇ ಕೇಳಿದೀವಿ,
ಇದಕ್ಕೆ ಪರ್ಮಿಷನ್ ಮೈಸೂರು ಕಮಿಷನರ್ ಆಗಿರ್ಬೋದು, ಅವರಾಗಿರ್ಬೋದು.
ಕೊಟ್ಟಿದ್ದಾರೆ, ಪರ್ಮಿಷನ್ ಇದೆ ಸರ್, ಪರ್ಮಿಷನ್ ಇದೆ.
ಕೊಟ್ಟಿದ್ದಾರೆ,
ಆದರೆ ಕಾನೂನು ಬದ್ಧವಾಗಿ ಮಾಡ್ಬೇಕಾದ್ರೆ ಪರ್ಮಿಷನ್ ಇದೆ. ನಾವು ಅದೇ ರೀತಿ ಅದನ್ನ ನಡ್ಕೊಂತೀವಿ ಸರ್.
ನಡ್ಕೋತೀವಿ.
ಮುಂದಿನ.
ಧನ್ಯವಾದ.
ನಿಮ್ಮ ಹೆಸರು ಸರ್?
ಕಿರಣ್ ಕುಮಾರ್ ಅಂತ ಹೇಳಿ ಸರ್, ಕರ್ನಾಟಕ ದಲಿತ ಪ್ಯಾಂಥರ್ಸ್ ಪ್ರಧಾನ ಕಾರ್ಯದರ್ಶಿ. ಮಂಜು ಮಾತಾಡಿ, ಅವ್ರು ಮಾತಾಡ್ಸಲ್ಲ. ಬನ್ನಿ ಬನ್ನಿ ನೀವು ಮಾತಾಡಿ ಮಾತಾಡಿ
ಎರಡು ಮಾತಾಡ್ಸ್ಕೊಡಿ. ಅವ್ರು ಮಾತಾಡ್ಸ್ಕೊಡಿ, ನೀವು ಮಾತಾಡ್ಲಿ ಲಾಂಗ್.
ಮಾತಾಡಿ ಅಣ್ಣ, ನೀವು ಮಾತಾಡಿ, ಮಾತಾಡಿ ಮಾತಾಡ್ಬಿಡಿ, ಆಯ್ತು.
ಎಲ್ಲ ಎರಡು ಮಾತಾಡಿ ನೀವು. ನಿಮ್ಮ ಆ ಭಾಗದಲ್ಲಿ ಮಾತಾಡಿ.
ನೀವು ಮಾತಾಡಿ, ಬನ್ನಿ ಬನ್ನಿ ಬ್ರದರ್, ಆಯ್ತು. ಸುನಿಲ್ಗೆ
ಅವ್ರು ಎಲ್ಲ ಫುಲ್ ಫಿನಿಶ್ ಮಾಡ್ತಾರೆ.
ನಾವು ಗ್ರಾಮಾಂತರ ಪ್ರದೇಶದಿಂದ ಬಂದಿರೋಂಥ ಯುವ ಮುಖಂಡರು, ಕಳಸ್ತವಾಡಿ ಡಾಕ್ಟರ್ BR Ambedkar ವಿಚಾರ ಮಾರ್ಗ ಸಮಿತಿ ಕಳಸ್ತವಾಡಿಯಿಂದ ಬಂದಿರೋದು.
ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಮ್ಮ ಕರ್ನಾಟಕ ದಲಿತ ಪ್ಯಾಂಥರ್ಸ್ ಏನು ವತಿಯಿಂದ ನಮಗೆ ಕರೆ ಕೊಟ್ಟಿದ್ದಾರೆ, ಮತ್ತೆ ಡಾಕ್ಟರ್ BR Ambedkar Ambedkar ಅಭಿಮಾನಿಗಳ ಹೋರಾಟ ಸಮಿತಿ ಮೈಸೂರು, ಇವರಿಂದ ಇಬ್ಬರು ಕಡೆಯಿಂದನೂ ನಮಗೆ ಏನು ಗ್ರಾಮಾಂತರಗಳಿಗೆ ಭೇಟಿ ಕೊಟ್ಟು ಪುರುಷೋತ್ತಮನವ್ರಿರ್ಲಿ, ನಮ್ಮ ಕಿರಣ್ ಮತ್ತೆ ಮಂಜಣ್ಣವ್ರಿರ್ಲಿ, ಎಲ್ಲರೂ ಬಂದು ನಮಗೆ ಕೇಳ್ಕೊಂಡಿದ್ದಾರೆ.
ಬಿಸಿನೀರಪ್ಪ ಎಲ್ಲ ಇಲ್ಲ ಕಾಯಿಸಿ.
ನೀವು ನಿಮ್ಮ ಭಾಗದ ಕಡೆಯಿಂದ, ಗ್ರಾಮಾಂತರ ಹಳ್ಳಿ ಕಡೆಯಿಂದ ಅವ್ರಿಗೂ ಸ್ವಲ್ಪ ಹೆಚ್ಚಿನ ಈ ಥರ ಅಮಿತ್ ಶಾ ಅವರು ಏನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವಹೇಳನಕಾರಿಯಾಗಿ, ಅದನ್ನ ಖಂಡಿಸಿ ನಾವು ಮೈಸೂರು ಭಾಗದಲ್ಲಿ ಇಡೀ ಮೈಸೂರನ್ನ ಯಶಸ್ವಿಯಾಗಿ ಬಂದು ಯಶಸ್ವಿ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ನಮ್ಮ KR mill ಇರ್ಬೋದು, ಲಕ್ಷ್ಮೀಪುರ, ನಾಗನಹಳ್ಳಿ, ಹಳೆ ಕೆಸರೆ, ಬೆಳವಾಡಿ, ಈ ಥರ ನಮ್ಮ ಗ್ರಾಮಗಳೇನಿದೆ, ನಾವು Columbia Asia ring road circle ಏನಿದೆ ಅಲ್ಲಿ ಯಾವುದೇ ಥರದ ಸಾರಿಗೆ ವಾಹನ ಇರ್ಬೋದು, ಇಲ್ಲ ಅಂತಾರಾಜ್ಯ ವಾಹನಗಳಿರ್ಬೋದು, ಯಾವುದೇ ಆಗಲಿ ಮೈಸೂರಿಗೆ ಒಳಗಡೆಗೆ ಪ್ರವೇಶ ಕೊಡೋಕ್ಕೆ ನಾವು ಅವಕಾಶ ಕೊಟ್ಟಿರೋದಿಲ್ಲ. ಅಲ್ಲಿ ನಾವು ಬಂದನ್ನ ಯಶಸ್ವಿಯಾಗಿ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ನಮ್ಮ ಗಾಂಧಿನಗರ ಇದ್ರ ಕಡೆಯಿಂದ ಅವರು ಅಲ್ಲಿ ಏನು ಅಂಗಡಿ ಮುಂಗಟ್ಟುಗಳಿದೆ, ಆ ಥರ ಏನಿದೆ ಅದನ್ನೆಲ್ಲ ಅವರು ಇದನ್ನ ನಿರ್ಬಂಧ ಹೇರ್ತಾರೆ.
ಸ್ಥಳ ಕೊಲಂಬಿಯೇಷನ್
ಕೊಲಂಬಿಯಾ ಏಷ್ಯಾ ಮಣಿಪಾಲ್ ಹಾಸ್ಪಿಟ್ಲ್ ಇದೆಯಲ್ಲ ಅಲ್ಲಿ, ಅದು ಗ್ರಾಮಾಂತರ, ನಮ್ಮ ಗ್ರಾಮಾಂತರ ಭಾಗದಿಂದ ಏನು ಮೈಸೂರಿಗೆ ಹೃದಯ ಭಾಗಕ್ಕೆ ಎಂಟ್ರಿ ಕೊಡೋಕ್ಕೆ ಏನು ಮೇಯ್ನ್ ಇದೆ ಬೆಂಗಳೂರು ಮೈಸೂರು ಹೈವೇ, ಅಲ್ಲಿ ನಾವು ರಸ್ತೆ ತಡೆ ಮಾಡಿ ಯಾವುದೇ ರೀತಿಯ ವಾಹನಗಳನ್ನ ನಾವು ಮುಂದೆ ಬಿಡೋಕ್ಕೆ ಅವಕಾಶ ಕೊಡೋದಿಲ್ಲ.
ಗ್ರಾಮಾಂತರದ್ದು.
ಓಕೆ. ಮಂಜಣ್ಣ.
ಎಲ್ಲರಿಗೂ ಜೈ ಭೀಮ್. ಏನಿಲ್ಲ, ಒಂದು ಮಾಧ್ಯಮದ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ನಾಳೆ ದಿನಾಂಕ 7ನೇ ತಾರೀಕು ಮೈಸೂರು ಬಂದ್ಗೆ ಕರೆಯನ್ನು ನೀಡಿದ್ದೀವಿ. ಡಾಕ್ಟರ್ BR Ambedkar ಅಭಿಮಾನಿಗಳ ಹೋರಾಟ ಸಮಿತಿ ಮೈಸೂರು. ಈ ಒಂದು ಬಂದ್ನಲ್ಲಿ ಪ್ರತಿಯೊಂದು ಮೈಸೂರಿನ ಎಲ್ಲ ತಾಲೂಕು ಪದಾಧಿಕಾರಿಗಳು, ಮೈಸೂರು ನಗರ ಪದಾಧಿಕಾರಿಗಳು ಹಾಗೂ ಇನ್ನಿತರ ಅಲ್ಪಸಂಖ್ಯಾತರ ಸಂಘಟನೆಯವರು ಇರ್ಬೋದು, ರೈತ ಸಂಘಟನೆಯವರು ಇರ್ಬೋದು, ಇನ್ನಿತರ ಎಲ್ಲ ವರ್ಗದ ಸಂಘ ಸಂಸ್ಥೆಯವರು ಕೂಡ ಈ ಒಂದು ಬಂದ್ನಲ್ಲಿ ಭಾಗಿಯಾಗಬೇಕಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಕಾರಣ ಏನಪ್ಪ ಅಂತಂದರೆ, ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಸಂಸತ್ ಭವನದಲ್ಲಿ ಮತ್ತೊಂದು ಅವರ ವಿರೋಧ ಪಕ್ಷವನ್ನು ಕಾಲೆಳೆಯೋಕೋ, ಇಲ್ಲ ಅವ್ರನ್ನ ಒಂದು ಅವಹೇಳನ ಮಾಡೋದಕ್ಕೋ, ಇಲ್ಲ ಅವ್ರು ಮಾಡಿರ್ತಕ್ಕಂಥ ಕೆಲವು ಸೇವೆಗಳನ್ನ ಹೇಳ್ಕೊಳ್ಳೋದಕ್ಕೆ ಬಾಬಾ ಸಾಹೇಬ್ರನ್ನ ಮಧ್ಯದಲ್ಲಿ ತಗೊಂಡು ಬಾಬಾ ಸಾಹೇಬ್ರನ್ನೋದು ಫ್ಯಾಷನ್ ಆಗಿದೆ ಅಂತಕ್ಕಂಥ ಮಾತನ್ನ ಬಳಸ್ತಾರೆ. ಅವ್ರಿಗೆ ಅದು ಫ್ಯಾಷನ್ ಅಂತ ಅನ್ನಿಸ್ಬೋದು, ಬಟ್ ಆದರೆ ಭಾರತದ ಎಷ್ಟೋ ಕೋಟ್ಯಾಂತರ ಹಿಂದುಳಿದ ಅಲ್ಪಸಂಖ್ಯಾತರ ಜನಗಳಿಗೆ ಬಾಬಾ ಸಾಹೇಬರು ನಿಜವಾಗ್ಲೂ ದೇವರೇ. ಬಾಬಾ ಸಾಹೇಬರು ಫ್ಯಾಷನ್ ಅಲ್ಲ, ನಮ್ಮ ಅಸ್ಮಿತೆ ಅಂತಕ್ಕಂಥ ಮಾತನ್ನ ನಾನು ತಿಳಿಸ್ತೀನಿ. ಈ ಒಂದು ಉದ್ದೇಶಕ್ಕೆ ನಾವೊಂದು ಮೈಸೂರು ಬಂದ್ನ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈಗಾಗಲೇ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು, ಅಂಬೇಡ್ಕರ್ ಅಭಿಮಾನಿಗಳು, ಅವರ ವಂಶಸ್ಥರು ಈಗಾಗಲೇ ಸುಮಾರು ಕಡೆ ಹಲವಾರು ಪ್ರತಿಭಟನೆಗಳನ್ನ ಮಾಡಿದ್ರೂ ಕೂಡ ಆ ವ್ಯಕ್ತಿ ಮಾತನಾಡಿ ಇಲ್ಲಿಗೆ ಸುಮಾರು ಒಂದು 10-15 ದಿನಗಳು ಕಳೆದಿದೆ. ಇಲ್ಲಿವರೆಗೂ ಕೂಡ ಒಂದು ಕ್ಷಮೆ ಯಾಚಿಸೋದಾಗಲಿ, ಇಲ್ಲ ಆತನ ಒಂದು ಸಂಸತ್ ಭವನದಲ್ಲಿ ನಾವೇನು ಒಂದು ರಿಕ್ವೆಸ್ಟನ್ನು ಕೂಡ ಮಾಡಿದ್ದು ಕೆಲವು ಬಾರಿ ನಮ್ಮ ಸಂಘಟನೆಗಳ ಕೆಲ ವತಿಯಿಂದ, ಸಂಸತ್ ಭವನದಲ್ಲಿ ಅವರು ಕ್ಷಮೆ ಹೇಳಲಿ, ಇಲ್ಲ ಅಂತಂದರೆ ಅವರ ಗೃಹ ಮಂತ್ರಿ ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನು ನೀಡಲಿ ಅಂತಕ್ಕಂಥ ಡಿಮ್ಯಾಂಡ್ಸ್ ನಾವು ಇಟ್ಟಿದ್ದು. ಅವ್ರು ಹೇಳಿದ್ದಕ್ಕೆ ಅದಕ್ಕೂ ಕೂಡ ಯಾವುದೇ ರೀತಿ ಸ್ಪಂದನೆ ಇಲ್ಲ. ಎಲ್ಲೋ ಹೆಸರನ್ನ ಬಳಕೆ ಮಾಡ್ಕೊಳ್ಳೋದು, ಇಲ್ಲ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ತಕ್ಕಂಥದ್ದು ಅವ್ರಿಗೆ ಒಂದು ಬಂಡವಾಳ ಆಗೋಗಿದೆ, ರಾಜಕೀಯ ಬಂಡವಾಳ ಮಾಡ್ಕೊಂಡಿದ್ದಾರೆ.
ಅಂದ್ರೆ ಅವ್ರಿಗೆ ಈಗ ಅಂಬೇಡ್ಕರ್ ಅವ್ರು ತಂದಂತ ಸಂವಿಧಾನ ಅವ್ರಿಗೆ ಬಳಕೆ ಆಗ್ತಿಲ್ಲ ಅಂತ.
ಅದನ್ನ ಅಂಬೇಡ್ಕರ್ ಅವರ ಸಂವಿಧಾನದಲ್ಲೇ ಕೂಡ ಆತನು ಕೂಡ ಗೃಹ ಮಂತ್ರಿ ಆಗಿರೋದನ್ನ ಮರ್ತಿದ್ದಾನೆ ಅನಿಸುತ್ತೆ. ಅಂಬೇಡ್ಕರ್ ಅವ್ರ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡೋಂಥ ವ್ಯಕ್ತಿಗಳು ಜೊತೆಗೆ ಏನಿದೆ ನಮ್ಮ ಭಾರತ ರಾಜಕಾರಣಿಗಳು ಇರ್ಬೋದು, ನಮ್ಮ ದೇಶದ ರಾಜಕಾರಣಿಗಳು, ರಾಜ್ಯದ ರಾಜಕಾರಣಿಗಳು ನಿಜವಾಗ್ಲೂ ಕುಲಗೆಟ್ಟೋಗಿದ್ದಾರೆ. ನಾಚಿಕೆ ನನ್ನ ಮಕ್ಕಳು ರಾಜಕಾರಣಿಗಳು.
ಅಂದ್ರೆ
ಹಿಂದೆ ಇದ್ದಂಥ ರಾಜಕಾರಣಿಗಳನ್ನು ಏನು ವೈಮನಸ್ಸುಗಳೋ ಇಲ್ಲ ರಾಜ್ಯದಲ್ಲೇನು ಜಾತಿ ನಿಂದನೆ ಆಗಿಲ್ವಾ, ಇಲ್ಲ ಬಾಬಾ ಸಾಹೇಬ್ರಿಗೆ ಅವಮಾನ ಆಗಿಲ್ವಾ ಅಂತಕ್ಕಂಥ ನೀವು ಪ್ರಶ್ನೆ ಮಾಡ್ಬೋದು ಯಾರಾದರೂ. ಆಗ್ಲೂ ಕೂಡ ನಡೆದಿದೆ
ಯಾಕೆ ಸರ್ ಈಗ ಬಿಜೆಪಿಗರಿಗೆ ಏನಾದ್ರು ದಲಿತರು ಅಂತಂದ್ರೆ ಏನ್ ತಾಸ್ತಾರ ಆಗಿದೆಯಾ ಅಂತ?
ಸರ್. ನಾನು ಇಲ್ಲಿ ಪಕ್ಷ ಅಂತ ಹೇಳೋದಕ್ಕೆ ಬರಲ್ಲ. ಕಾಂಗ್ರೆಸ್ ಆಗಲಿ, BJP ಆಗಲಿ, JDS ಆಗಲಿ, ಮತ್ತೊಂದಾಗಲಿ, ಯಾವ ರಾಜಕಾರಣಿಗಳು ಯಾರ ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋಕ್ಕೆ ಅಂಬೇಡ್ಕರ್ನ ಬಳಸ್ಕೊಳ್ಳೋ ಅಂತ ಅರ್ಹತೆ ಇಲ್ಲ ಯಾರಿಗೂ.
ಏನಾರು
ಅಂಬೇಡ್ಕರ್ ಇಡೀ ದೇಶದ ಸ್ವತ್ತು, ಎಲ್ಲ ವರ್ಗದವ್ರಿಗೂ ಸ್ವತ್ತು ಅವರು. ಬರೀ ದಲಿತರಿಗೆ ಮಾತ್ರ ಸೀಮಿತವಾದಂಥ ವ್ಯಕ್ತಿ ಅಂಬೇಡ್ಕರ್ ಅವರಲ್ಲ. ಈ ದೇಶದಲ್ಲಿ ಏನು ಬದುಕ್ತಾ ಇದ್ದಾರೆ, ನಮ್ಮ ಭಾರತ ದೇಶದಲ್ಲಿ ಬದುಕ್ತಾ ಇರ್ತಕ್ಕಂಥ ಮಾನವನಿಂದ ಹಿಡಿದು ಒಂದು ಗಿಡ, ಪಕ್ಷಿ, ಪ್ರಾಣಿಗಳಿಗೂ ಕೂಡ ಸಂವಿಧಾನದಲ್ಲಿ ಅವಕಾಶ ಇದೆ. ಇದನ್ನು ಸಂವಿಧಾನ ತಿಳಿದ್ರೆ, ಸಂವಿಧಾನನ ಓದಿದ್ರೆ ಅವ್ರಿಗೆ ನೀಟಾಗಿ ಅರ್ಥ ಆಗ್ತದೆ. ನಾವು ಹೋಗ್ಬಿಟ್ಟು ಈಗ ಒಂದು ಎಲೆ ಕೀಳಕ್ಕಾಗುತ್ತೆ ಒಂದು ಗಿಡನ? ಏಕಾಏಕಿ ಒಂದು ಕೊಂಬೆ ಕತ್ತರಿದ್ರೆ, ಕಟ್ ಮಾಡಿದ್ರೆ ಅರಣ್ಯ ಇಲಾಖೆ ಆಕ್ಟ್ ಪ್ರಕಾರ ನಮ್ಮನ್ನು ಅರೆಸ್ಟ್ ಮಾಡ್ತಾರೆ. ಒಂದು ಪ್ರಾಣಿನ ನಾವು ಬೇಟೆ ಆಡ್ಲಿಕ್ಕೆ ಆಗ್ತದೆ ಕಾಡ್ಗೋಗಿ? ಒಂದು ಪ್ರಾಣಿನ ನಾವು ಸಾಯಿಸೋ ಹಾಗಿಲ್ಲ. ಪ್ರತಿಯೊಂದು ಪ್ರಾಣಿನೇ ಮಾತ್ರ ಅಲ್ಲ, ಒಂದು ನೀರು, ಒಂದು ಕೆರೆಯಲ್ಲಿ ನೀವು ಒಂದು ಕಲ್ಲೆತ್ಕೊಂಬರಕ್ಕಾಗಲ್ಲ. ಮರಳು ಗಣಿಗಾರಿಕೆ ಮಾಡ್ಲಿಕ್ಕೆ ಆಗ್ತದ ನೀವು ನೀರಿನಲ್ಲಿ ಹೋಗಿ? ಒಂದು ಏನು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಜಲಚರ, ಬಂಡೆ, ಗಿಡ, ಮರ ಪ್ರತಿಯೊಂದಕ್ಕೂ ಕೂಡ ಸ್ವತಂತ್ರ ಹಕ್ಕನ್ನು ನೀಡಿರ್ತಕ್ಕಂಥ ಮಹಾನ್ ಏಕೈಕ ವ್ಯಕ್ತಿ ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥವ್ರ ಬಗ್ಗೆ ಅವರು ಫ್ಯಾಷನ್ ಅಂತಕ್ಕಂಥ ಪದ ಬಳಕೆ ಮಾಡಿದ್ರು ತಪ್ಪು, ಅದನ್ನು ನಾವು ಖಂಡಿಸ್ತೀವಿ. ಅಂಬೇಡ್ಕರ್ ಅವರು ಫ್ಯಾಷನ್ ಅಲ್ಲ, ನಮ್ಮ ಅಸ್ಮಿತೆ, ಈ ದೇಶದ ಸ್ವತ್ತವರು ಅಂತಕ್ಕಂಥ ಮಾತನ್ನ ಹೇಳಿ ಇಚ್ಛಿಸ್ತೀವಿ. ಜೈ ಭೀಮ್.
ಸರ್, ನೀವು ಕೂಡ ಜೈ ಭೀಮ್ ಸಂಘಟನೆ ರಾಜ್ಯ ಕಾರ್ಯದರ್ಶಿಯಾಗಿದ್ದೀರಿ.
ಹೌದು
ಸರ್, ನಿಮ್ಮ ಸಂಘಟನೆಯಿಂದ ಯಾವ ರೀತಿ ಇದೆ?
ಸರ್, ನಮ್ಮ ಸಂಘಟನೆಯಿಂದ ಈಗ ಹಲವಾರು ನಾವು ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ 8ನೇ ತಾರೀಕು ಹಾಸನಲ್ಲಿದೆ, 9ನೇ ತಾರೀಕು ಬೀದರ್ನಲ್ಲಿ ಬಂದ್ ಮಾಡ್ತಾ ಇದ್ದಾರೆ, ಮತ್ತು 10ನೇ ತಾರೀಕು ಕೊಪ್ಪಳದಲ್ಲಿ ಬಂದ್ ಮಾಡ್ತಾ ಇದ್ದಾರೆ. ಜೊತೆಗೆ 10ನೇ ತಾರೀಕು ನಾವು ಫ್ರೀಡಮ್ ಪಾರ್ಕಲ್ಲಿ, ಬ್ಯಾಂಗ್ಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಎಲ್ಲ ನಮ್ಮ ಕರ್ನಾಟಕ ಭೀಮಸೇನೆ ಏನು ಸಂಘಟನೆ 30 ಜಿಲ್ಲೆಯ ಪದಾಧಿಕಾರಿಗಳು ಏಕಕಾಲದಲ್ಲಿ ಸೇರಿ ಒಂದು ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ವತಿ ಒಂದು ಬ್ಯಾನರ್ನಲ್ಲಿ ಫ್ರೀಡಮ್ ಪಾರ್ಕ್ನಲ್ಲೂ ಕೂಡ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ಅಂದರೆ ಒಂದು ಖಂಡಿತ ನಾಳೆ ಒಂದು ಸಂದೇಶ ರವಾನೆ ಆಗುತ್ತೆ ಅಂದರೆ ಇಡೀ ದೇಶಕ್ಕೆ.
ಖಂಡಿತವಾಗಿ ಒಂದು ಸಂದೇಶ, ಏನು ಸಂದೇಶ ರವಾನೆ ಆಗ್ತದೆ ಅಂತಂದರೆ, ನಮಗೆ ಇಲ್ಲಿ ನಾವೊಂದು ಬಲ ಪ್ರದರ್ಶನ. ಬಾಬಾ ಸಾಹೇಬ್ರ ಬಗ್ಗೆ ಮಾತನಾಡಿದ್ರೆ ಆ ಜನಾಂಗದವ್ರಂತಲ್ಲ, ಇಡೀ ದೇಶದ ಜನ ದಂಗೆ ಹೇಳ್ತಾರೆ ಅಂತಕ್ಕಂಥ ಭಯ ಬರಬೇಕು ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ, ಭ್ರಷ್ಟರುಗಳಿಗೆ. ಯಾಕಂದರೆ ಬಾಬಾ ಸಾಹೇಬ್ರ ಹೆಸರು ತುಂಬ ಹಗುರವಾಗ್ಬಿಟ್ಟಿದೆ. ಬೇರೆ ನಾಯಕರಿದಾರಲ್ಲ, ಹೇಳಿ ಹೆಸರು ಅವ್ರದ್ದು. ತುಂಬ ಜನ ನಾಯಕರಿದ್ದಾರೆ, ಅವ್ರ ಹೆಸರುಗಳು ನೀವು ಯಾರೂ ತಗೊಳ್ಳಲ್ಲ. ಯಾರೇ ಬಂದರು ನೀವು ಕೇಳಿದ್ರೆ BJP ಅವ್ರು ಮಾತ್ರ ಇದು ಮಾಡ್ತಂತ, BJP ಅವ್ರು ಮಾತ್ರ ಅಲ್ಲ, ಕಾಂಗ್ರೆಸ್ ಅವರಾದ್ರೂ ಅಷ್ಟೇ, ಯಾರಾದರೂ ಅಷ್ಟೇ. ಬೇರೆ ನಾಯಕರುಗಳ ಹೆಸರು ತಗೊಳ್ಳಿ, ಅವ್ರ ಬಗ್ಗೆ ಮಾತಾಡಿ.
ಈಗಷ್ಟೇ ಒಂದು ಪ್ರೆಸ್ ಮೀಟ್ ಅಲ್ಲಿ ಕಾಂಗ್ರೆಸ್ ಅವರು ನಾಳೆ ಏನು ಒಂದು ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವನ್ನು ನಾವು ಕೊಡ್ತಾ ಇದೀವಿ ಅಂತ ಕೂಡ ಹೇಳಿದ್ದಾರೆ. ಆ ಮಾತನ್ನ
ಅವರು ಪಕ್ಷಾತೀತವಾಗಿ ಬಂದು ಬೆಂಬಲಕ್ಕೆ ನಮಗೆ ಏನು ಬಂದ್ಗೆ ಅನ್ನೋ ಬೆಂಬಲ ಕೊಟ್ಟರೆ ಭಾಳ ಸಂತೋಷ. ಪಕ್ಷದ ಒಂದು ನೇಮ್ ಇಟ್ಕೊಂಡು ಈ ಬಂದಿಂದ ಅವ್ರೇನೋ ಮುಂದಿನ ದಿನ ರಾಜಕೀಯ ಬೆಳೆ ಬೇಯಿಸ್ಕೊತೀನಿ ಮುಂದಿನ ದಿವಸದಲ್ಲಿ ಅಂತಂದ್ರೆ ನಾವು ಅದಕ್ಕೆ ಒಪ್ಪಲ್ಲ.
ನಿಮ್ಮ ಕೊನೆಯ ಒಂದು ನಿಲುವು ಏನ್ ಸರ್ ಹಾಗಾದ್ರೆ ನಾಳೆಗೆ ಕರೆ?
ಸರ್, ನಮ್ಮ ನಿಲುವು ಈಗ ಮೈಸೂರು ಬಂದ್ ಆಗ್ತಾಯಿದೆ, ಮುಂದಿನ ದಿನದಲ್ಲಿ ರಾಜ್ಯ ಬಂದ್ ಆಗ್ಬೋದು, ಮುಂದಿನ ದಿನದಲ್ಲಿ ದೇಶ ಬಂದ್ ಆಗ್ಬೋದು, ಅದಂತೂ ಸತ್ಯ. ಆತ ಕ್ಷಮೆ ಕೇಳಬೇಕು, ಇಲ್ಲ ಆತನ ಕೇಂದ್ರ ಸಚಿವ ಸ್ಥಾನದಿಂದ ರಾಜೀನಾಮೆ.
ಅಂದರೆ ಕ್ಷಮೆ ಯಾಚನೆ ಮಾಡಿಬಿಟ್ರೆ ಬಿಡ್ತೀರಾ ಅಂತ?
ಸರ್, ಕ್ಷಮೆ ಕೇಳಿದ್ರೆ ಆವತ್ತಿನ ದಿನದಲ್ಲೇ ಏನು ಅವತ್ತಿನ ದಿನ ಅವರು ಹೇಳಿದ್ರು ಇಲ್ಲ ಸಾರಿ ಅಂತ ಹೇಳ್ಬಿಟ್ಟವನೋ ಇಲ್ಲ ಮಾತಿನಲ್ಲಿ ಹೇಳ್ದೆ ಅಂತ ಅಂದ್ಬಿಟ್ಟು ಹೇಳ್ಬೋದಿತ್ತು. ಆ ವಿಡಿಯೋ ಪೂರ್ತಿ ನಾನು ಕಂಟಿನ್ಯೂ ನೋಡಿದ್ದೀನಿ. ಅವ್ರು ಏನು ಅಭಿವೃದ್ಧಿ ಮಾಡಿದಾರೆ ಅದನ್ನು ತಿಳಿಸೋದಕ್ಕೆ ಹೋಗಿರೋದು. ನೀವು ತಿಳಿಸೋ ಬರದಲ್ಲಿ, ನೀವು ಮಾಡಿರೋ ಸೇವೆನ ತಿಳಿಸೋ ಬರದಲ್ಲಿ, ಕಾಂಗ್ರೆಸ್ ಅವ್ರನ್ನ ಕಾಲೆಳೆಯೋ ಬರದಲ್ಲಿ, ನೀವು ಅಂಬೇಡ್ಕರ್ ಅವ್ರನ್ನ ಫ್ಯಾಷನ್ ಅಂತಂದ್ರೆ ತಪ್ಪಲ್ವಾ? ನಾವು ಕೂಡ ಒಂದು ಇಡೀ ದೇಶದ ಗೃಹ ಮಂತ್ರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಬಾಬಾ ಸಾಹೇಬ್ರನ್ನ ಯಾವ ರೀತಿ ಅರ್ಥೈಸ್ಕೊಬೇಕು, ಯಾವ ರೀತಿ ಓದಿರ್ಬೇಕು ಅವರು.
ಅಂದರೆ ಈಗ ಕೇವಲ ಕ್ಷಮೆ ಯಾಚನೆ ಮಾಡಿಬಿಟ್ರೆ ಸಾಕಾ, ಇಲ್ಲ ಅಂತಂದರೆ ರಾಜೀನಾಮೆ ಕೊಡಲು ಒತ್ತಾಯಿಸ್ತೀರಾ?
ಅವರ ಒಂದು ಗೃಹ ಮಂತ್ರಿ ಇಷ್ಟು ದಿನ ಕಳೆದಿದೆ, ಅವರ ನಮ್ಮ ನಿಲುವೇನಪ್ಪ ಅಂತಂದ್ರೆ ಅವ್ರ ಗೃಹ ಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು, ಇದು ನಮ್ಮ ನಿಲುವು.
ಓಕೆ.